ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ 11 ವರ್ಷಗಳ ಸಾಧನೆ ಹಿನ್ನೆಲೆ ವಿಕಸಿತ ಭಾರತ ಸಂಕಲ್ಪ ಸಭೆ ಗಂಗಾವತಿಯಲ್ಲಿಂದು ನಡೆಯಿತು. ಈ ವೇಳೆ ಶಾಸಕ ಜೆ ಜನಾರ್ದನ್ ರೆಡ್ಡಿ, ಕಾಡಾ ಮಾಜಿ ಅಧ್ಯಕ್ಷ ತಿಪ್ಪೇರುದ್ರಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಜನಾರ್ದನ್ ರೆಡ್ಡಿ, ದೇಶದ ಅಭಿವೃದ್ಧಿಯೇ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಮುಖ ಧ್ಯೇಯವಾಗಿದ್ದು, ಈ ದೆಸೆಯಲ್ಲಿ ಈಗಾಗಲೇ ದೇಶದ ಹಿತದೃಷ್ಟಿಯಿಂದ ಹಲವು ಅಭಿವೃದ್ಧಿ ಕೆಲಸಗಳನ್ನು ನೆರವೇರಿಸಿದ್ದಾರೆ ಎಂದರು. ತ್ರಿವಳಿ ತಲಾಖ್ ಪದ್ಧತಿ ರದ್ದುಗೊಳಿಸುವಂತಹ ಮಹತ್ವದ ನಿರ್ಧಾರ ಮೂಲಕ ದೇಶದ ಮುಸ್ಲಿಂ ಮಹಿಳೆಯರ ಗೌರವವನ್ನು ಎತ್ತಿ ಹಿಡಿದಿದ್ದಾರೆ. ಈ ಮೂಲಕ ಮುಸ್ಲಿಂ ಮಹಿಳೆಯರ ಆತ್ಮಾಭಿಮಾನಕ್ಕೆ ಮನ್ನಣೆ ದೊರಕಿದೆ. ಆತ್ಮಾಭಿಮಾನಕ್ಕೆ ಮನ್ನಣೆ ದೊರಕುವಂತೆ ಪ್ರಧಾನಿ ಗಮನ ನೀಡಿದ್ದಾರೆ ಎಂದು ಹೇಳಿದರು.
ದೃಢವಾದ ಹೆಜ್ಜೆಗಳನ್ನಿಟ್ಟಂತಹ ನಾಯಕ ಗಂಗಾವತಿಯ ಭಾಗದಲ್ಲಿ.
ಶ್ರೀಮತಿ ಶೋಭಾ ನಾಯ್ಕರ್ ಅವರು ಹಾಗೆಯೇ ಮೊನ್ನೆ ಬಂದಿದ್ದಾರೆ. ಅವರೆಲ್ಲರ ಆತ್ಮಶಾಂತಿಗಾಗಿ.
ಬೀದಿಯಿಂದ ಮಕ್ಕಳು ತಗೊಂಡು ಕಣ್ಣೀರಲ್ಲಿ ಜೀವನ ಮಾಡುವಂತ ಒಂದು ಸ್ಥಿತಿ ಬರಬಾರದು ಅಂತೇಳಿ ಕಾನೂನಲ್ಲಿ ಆ ಹೆಣ್ಮಗಳು ಕೂಡ ಜೀವನಾಂಶ ಪಡ್ಕೊಳ್ಳೋದಕ್ಕೆ, ಕಾನೂನು ಹೋರಾಟ ಮಾಡೋದಕ್ಕೆ ಅವರು ಕೂಡ ಒಂದು ಸಮಾನವಾದ ಹಕ್ಕನ್ನು ಕಲ್ಪಿಸಿರುವಂತ ಒಂದು ದೇವರ ರೂಪದಲ್ಲಿ ಆ ಮುಸಲ್ಮಾನ ಹೆಣ್ಮಕ್ಳು ಕೂಡ ಇವತ್ತು ಯಾರಾದ್ರೂ ದೇವರು ಅಂತಂದ್ರೆ ಅವ್ರಿಗೆ ಅಲ್ಲನ ಮೋದಿ ಅಂತಂದ್ರೆ ನಾನು ಮೋದಿ ಅಂತಾನೆ ಹೇಳ್ಬೇಕಾಗುತ್ತೆ. ಆ ರೀತಿ ಮೋದಿಜಿಯವರು ಇವತ್ತು ಆ ಒಂದು ಅದ್ಭುತವಾದಂತ ಕೆಲಸ ಮಾಡಿರುವಂತದ್ದು.